B for, C for, D for.
Hi friends, welcome back to my YouTube channels. So ನಾನು ಶೈಲಾಪುರಕ್ಕೆ ಹೋಗ್ಬಿಟ್ಟು ತುಂಬ ದಿನ ಆಗಿತ್ತು. ಅದಕ್ಕೇ ಅಮ್ಮ ಇಲ್ಲಿಗೆ ಒಂದು ಸ್ವಲ್ಪ ದಿನ ಇದ್ದೋಗಿರಂತೆ, ಬಂದೋಗಿ ಅಂತ ಕರೆದಿದ್ರು. ಸೊ ಅಮ್ಮ ನಮಗೋಸ್ಕರ ಸ್ಪೆಷಲಾಗಿ ಒಬ್ಬಟ್ಟು, ಚಿತ್ರಾನ್ನ, ಪಕೋಡ ಮತ್ತು ಒಬ್ಬಟ್ಟಿನ ಸಾಂಬಾರು, ಕಾಯಿಲೆ ಎಲ್ಲ ಮಾಡಿದರು. ಅಮ್ಮನ ರುಚಿ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ಹಾಗೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸೊ ಎಲ್ಲ ಊಟ ಮಾಡ್ತಾಯಿದ್ವಿ. ಇವತ್ತು ಶನಿವಾರ ಬೇರೆ, ವಾರದ ಪೂಜೆ ಆದಮೇಲೆ ನಾವು ಊಟಕ್ಕೆ ಕುತ್ಕೊಂಡಿದ್ವಿ. ತಗೊಂಡೋಗು.
ಹಂಗೆ ಮೇಲೆ ಇಟ್ರೆ ಅದ್ರ ಮೇಲೆ.
ಒಬ್ಬ ತಾತಂಗೆ ಊಟ ಇಡ್ತಾ ಇದ್ದಾನೆ ಅವನು. ಸೊ ಸತೀಶ್ಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ರು ಬರ್ತಾರೆ ಅಂತ ಒಬ್ಬಟ್ಟೆ ಮಾಡ್ತಾಯಿದ್ರು ಅಮ್ಮ. ಮತ್ತು ಆಲ್ರೆಡಿ ನಾವು ಬರೋದಕ್ಕೆ ಮುಂಚೆ ಆಲ್ರೆಡಿ ಎಷ್ಟೊಂದು ಒಬ್ಬಟ್ಟು ಮಾಡಿಟ್ಟಿದ್ಲು. ಸತೀಶ್ಗೋಸ್ಕರ ಇವಾಗ ಬಿಸಿದು ಮಾಡಿಕೊಡ್ತಾ ಇದ್ದಾಳೆ. ಬನ್ನಿ, ಅವಳು ಯಾವ ರೀತಿ ಒಬ್ಬಟ್ಟು ಮಾಡ್ತಾಳೆ ನೋಡೋಣ. ವಾವ್ ದಿವ್ಯ, ಮಸ್ತ್. ಋತ್ವಿ ಕೂಡ ನಾನು ಒಬ್ಬಟ್ಟು ತಿಂತೀನಿ ಅಂತ ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ಒಬ್ಬಟ್ಟು ಹಾಕಿಸ್ಕೊಂಡು ತಿಂತ ಕೂತಿದ್ದ. ಬಟ್ ಮನೆಯೆಲ್ಲ ಚೆಲ್ಕೊಂಡು ತಿಂತಿದ್ದ, ಆದರೆ ಅದಿಷ್ಟು ತಿನ್ನಲೇ ಇಲ್ಲ. ಅವನಿಗಿನ್ನೂ ಅವನಾಗ ಅವನೇ ತಿನ್ನೋದಕ್ಕೆ ಬರೋದಿಲ್ಲ.
ತರ್ಲೆ ಅಚ್ಚಿಚ್ಚಿ, ಏನಲ್ಲ ಹಿಂಗ್ ಮಾಡ್ಕೊಂಡಿದ್ಯಾ?
ಬಿಡಿ ಅಕ್ಕ.
ಹಾ ಹಾ, ವಾವ್, ಅಯ್ಯೋ.
ಫ್ರೆಂಡ್ಸ್, ಋತ್ವಿಗೋಸ್ಕರ ಬರ್ಡ್ಸ್, ಅನಿಮಲ್ಸ್, ಆಲ್ಫಾಬೆಟ್ಸ್ ಇರೋದೊಂದು ಚಾರ್ಟ್ಸ್ ಎಲ್ಲ ಬುಕ್ ಮಾಡಿದ್ದೆ. ಮತ್ತು ನನಗೋಸ್ಕರ ಸನ್ಸ್ಕ್ರೀನ್ ಬುಕ್ ಮಾಡಿದ್ದೆ. ವಾವ್, ಡಾಕ್ಟರ್ ಶಿಪ್ಸಿಂದ ಸನ್ಸ್ಕ್ರೀನು ಇದು. ಆಲ್ರೆಡಿ ಒನ್ ಟೈಮ್ ಬಳಸಿದ್ವಿ, ತುಂಬ ಚೆನ್ನಾಗಿ. ನೆಕ್ಸ್ಟ್ ಮಾಡಿರೋದು ಇದು ನೋಡಿ. ಕಂಟೆಂಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದ್ರ ಫೀಡ್ಬ್ಯಾಕ್ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಆ್ಯಡ್ ಮಾಡ್ತೀನಿ.
ತಾತು ಕಾಲವಂತೆ ಒತ್ತು ಚಿಂಟು, ಹಂಗಲ್ಲ ಒತ್ತೋದು. ನಾನು ನೀನು ತಾಕಲು ಹಾಕಲ್ಲ ಒತ್ತಪ್ಪ ಹಿಂಗೆ.
ತಾತು ಟ್ಯಾಬ್ಲೆಟ್ ಅಂತ ಕೊಡಪ್ಪ. ಅಯ್ಯೋ, ಅಲ್ಲಿ ಇಲ್ವಂತೆ, ಅಲ್ಲಿದವಂತೆ.
ಓ, ಅದು
ಅಬ್ಬಬ್ಬಾ, ಎಷ್ಟು ಚೆನ್ನಾಗಿ ಹಚ್ತಾ ಇದ್ದಾನೆ ಋತ್ವಿ. ಹೆಂಗಪ್ಪ ಹಚ್ಚೋದು?
ಇದು ಓಪನ್ ಮಾಡು ಮಾಡು ಮಾಡು.
ಮಾಡ.
ಏನಪ್ಪ ಅದು ಮಾಡು ಇದು.
ಮಾಡು ಋತ್ವಿ, ಅದ್ರೊಳಗಡೆ ಏನೇನ್ ಬರ್ತವೆ ಅಂತ ಇವಾಗ ಹೇಳ್ಬೇಕು.
ಹೇಳ್ಬೇಕು. ಚಿಂಟು ಇದಾನೆ ಅದ್ರಲ್ಲಿ ಗೊತ್ತಾ?
ವಾ ಋತ್ವಿ, 1 2 3 go.
ತಕ್ಕ ಹಂಗೆ. 2 3.
ಗೋ, ಇದು ಓಪನ್ ಮಾಡ್ಬೇಕು.
Ruthvi, 1 2
wow,
2 3 ಗೋ.
3 go.
ಇನ್ನು ಏನೇನೋ ಮಾಡಿದೆ.
ಇವಾಗ ಋತ್ವಿ ಬರ್ತಾನೆ ಗೊತ್ತಾ?
Wow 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 wow
ಇದ್ರೊಳಗಡೆ ಋತ್ವಿ ಇದ್ದಾನೆ, ಋತ್ವಿ ಋತ್ವಿ ಇದ್ದಾನೆ ನೋಡಿ ನೋಡಿ.
ಋತ್ವಿ ಇದ್ದಾನೆ,
wow.
ಯಾರಲ್ಲ
ಋತ್ವಿನೇ.
ಯಾರು ಋತ್ವಿ? ನಿಂತರ ಇದ್ದಾನಲ್ಲ ಹುಡುಗ. ಯಾರಿದು? ತೋರ್ಸ್ಬೇಕು ಇವಾಗ. ಐಸ್ ಎಲ್ಲಿದ್ದಾವೆ ಪಾಪುದು ತೋರ್ಸು. I B for C for D for E for elephant. F for ಫ್ಯಾನಾ?
ಹ್ಮ್.
Fan. ಇವಾಗ ನೋಡು, ಫ್ಯಾನ್. ಎಫ್ ಫಾರ್ ಫ್ಲವರ್ Chintu, ಎರಡು ಇದ್ದಾವೆ. G for grapes. H for horse. I for J for car, jeep. K for key key.
Kite kite ಹೇಳ್ಕೊಟ್ಟಿರೋದು.
Kite. ಇಲ್ಲಿರೋದು ಕೀ.
ಕಾವ್ಯ ಅಮ್ಮ ಅಂತಾನೆ, K for Kavya.
L for lion.
Lion ಅನ್ನು ಬರೀ ಹಂಗ ಅನ್ಬೇಡ.
Lion ಅನ್ನು, ಲಯನ್.
ಹಾ.
ಮಾರ್ನಿಂಗು ಮತ್ತೆ ಬಿಸಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಎಷ್ಟೊಂದು ಊಟ ಮಿಕ್ಕಿತ್ತು, ಅದಕ್ಕೆ ಮತ್ತೆ ಮಾಡ್ತಾಯಿದ್ದೀವಿ. ಮತ್ತು ಒಬ್ಬಟ್ಟಿನ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡ್ಕೊಳ್ತಾ ಇದ್ದೀವಿ.
ಮಧ್ಯಾಹ್ನ ಊಟಕ್ಕೆ ಚಿಕನ್ ಗ್ರೀನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಟೊಮ್ಯಾಟೊ, ಈರುಳ್ಳಿ, ಸ್ವಲ್ಪ ಕಾಯಿ, ಹಾಗೆ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನೆಕ್ಸ್ಟ್ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ 4ರಿಂದ 5 ಏಲಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಜೊತೆಗೆ ನಾನು ಒಂದು 4ರಿಂದ 5 ಪಲಾವ್ ಎಲೆ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಹೊತ್ತು ಫ್ರೈ ಆಗೋಕೆ ಬಿಡಬೇಕು. ಈರುಳ್ಳಿ ಚೆನ್ನಾಗಿ ಬಾಡಾದಮೇಲೆ ನೆಕ್ಸ್ಟು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ಪುದೀನ ಸೊಪ್ಪು ಕೂಡ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು.
ನಾನು ಇದಕ್ಕೆ ಉಪ್ಪು ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ, ಬೇಕಾದರೆ ನೀವು ಲಾಸ್ಟಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದು ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಒಂದು 2 to 3 spoon ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇಲ್ಲಿ ಹಸಿಮೆಣ್ಸಿಕಾಯಿ ನಾನು ತೊಗೊಂಡಿರೋದ್ರಿಂದ ನಾನು ಜಾಸ್ತಿ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದು ಚೆನ್ನಾಗಿ ಸ್ವಲ್ಪ ಆಯಿಲ್ ಬಿಡೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಚಿಕನ್, ನಾವು ಎಷ್ಟು ಬೇಕೋ ಅಷ್ಟು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಬಿರಿಯಾನಿಗೆ ಜಾಸ್ತಿ ಚಿಕನ್ ಆ್ಯಡ್ ಮಾಡಲ್ಲ, ಒಂದು ಸ್ವಲ್ಪ ಆ್ಯಡ್ ಮಾಡ್ಕೋತೀವಿ. ಸೊ ಇದಾದಮೇಲೆ ಅಕ್ಕಿ ನಾವು ಮುಂಚೆನೇ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೆನೆ ಇಟ್ಬಿಟ್ಟು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಬಿರಿಯಾನಿ ರೆಡಿ ಆದ ತಕ್ಷಣವೇ ಊಟಕ್ಕೆ ಕೂತ್ಕೊಂಡ್ವಿ, ಯಾಕಂದರೆ ಆಲ್ರೆಡಿ ಲೇಟಾಗಿತ್ತು. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಸಂಜೆ ಹಾಗೆ ವಾಕ್ ಮಾಡ್ತಾಯಿದ್ವಿ ಹೊರಗಡೆ. ಸೊ ಇವಾಗ ಮಳೆ ಬರೋದ್ರಿಂದ ಇವಾಗ ಸೀಮೆಗಳು ಜಾಸ್ತಿ ಹೊಡಿತಾ ಇರುತ್ತಂತೆ ನೋಡಿ. ಇದು ಅದೇ ಥರ ಇಲ್ಲಿ ನಮ್ಮನೆ ಹತ್ರ ಕಾಂಪೌಂಡಲ್ಲಿ ತುಂಬ ಜಾಸ್ತಿನೇ ಸೀಮೆಗಳು ಹೊಡೆದಿತ್ತು. ಅದಕ್ಕೋಸ್ಕರ ನಮ್ಮ ಚಿಂಟು ಕೈಯಿಂದ ಸ್ವಲ್ಪ ಸಕ್ಕರೆ ಹಾಗೂ ಅಕ್ಕಿ ಹಾಕಿಸ್ತಾ ಇದ್ವಿ.
ಇಲ್ಲಿದೆ ನೋಡಿ ಜಾಸ್ತಿ.
ಆ ಥರ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು ಮುಂಚೆ ಎಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀವಿ ನೋಡಿ.
ಬೈ ಕಡೆ. ಏ, ಎಲ್ಲೋಗ್ಬಾರ್ದು ಋತ್ವಿ, ಎಲ್ಲೋಗ್ಬಾರ್ದು ಋತ್ವಿ, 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 ಈ ಕಡೆ ಕಳೆ.
ಅಲ್ಲಿ ಹೋಗ್ಬಾರ್ದು, ಸೀಮೆ ಇದ್ದಾವೆ.
ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.